Hi ರೇಖಾ ಅವರೇ, hi Kavitha, hello, hi Hanumantha ಅವರೇ, good. Okay, chutney, okay, Ravi, Chaitra, Kavya, hi. Okay, Bhavesh and Manjunath, teddy lover, Pallu, <laughs> okay, hi Lakshmi ಅವರೇ, ಹಾಯ್ ಶರತ್, ಹಾಯ್ ಹಾಯ್ ಹನುಮಂತ್ ಅವರೇ, <laughs> thank you so much. Okay, hi Chaitra ಅವರೇ, ಓಕೆ, ಹಾಯ್ ಶೀಲಾ, ನಯನ. ಇನ್ನು 2 ಮಿನಿಟ್ಸ್ ವೆಯ್ಟ್ ಮಾಡಿಬಿಡೋಣ, ಎಲ್ಲ ಬಂದುಬಿಡ್ತಾರೆ. ಸೊ ತುಂಬ ಜನ ಈ ಒಂದು ಲೈವ್ಗೆ ವೆಯ್ಟ್ ಮಾಡ್ತಾಯಿದ್ರು ಆ್ಯಂಡ್ ತುಂಬ ಜನ ನನಗೆ ಮೆಸೇಜ್ ಕೂಡ ಮಾಡಿದ್ರು, thank you ಈ ಥರ ಒಂದು ಲೈವ್ ಶೆಡ್ಯೂಲ್ ಮಾಡಿದ್ದಕ್ಕೆ ಅಂತ ಹೇಳಿಬಿಟ್ಟು. ಆ್ಯಂಡ್ ಇವತ್ತಿನ ದಿನ ನಮ್ಮ ಜೊತೆ ಡಾಕ್ಟರ್ ಅನುಪಮಾ ಅವರು ಜಾಯಿನ್ ಆಗ್ತಾರೆ. ಓಕೆ, ಟಾಕ್ಸ್ ಅಲ್ವಾ, ಫರ್ಟಿಲಿಟಿ ರಿಲೇಟೆಡ್ ಮಾತುಗಳನ್ನ ಈ ಒಂದು ಲೈವ್ ಆಡೋಣ. ಓಕೆ, ಹಾಯ್ ಅರ್ಪಿತಾ ಅವರೇ, Shweta, hi Prashanth, okay, hi, hello, yes, thank you for joining. ನಿಮ್ಗೆ ಯಾರಾದ್ರೂ ನಿಮ್ಮ ರಿಲೇಟಿವ್ಸ್ ಅಥವಾ ಫ್ರೆಂಡ್ಸ್ ಈ ಒಂದು ಇನ್ಫಾರ್ಮೇಶನ್ ಅವರಿಗೆ ತಲುಪಬೇಕು ಅಂತ ನಿಮ್ಗೆ ಅನ್ಸಿದ್ರೆ, Instagram live is free for everyone. So ಎಲ್ಲರಿಗೂ ಈ ಲಿಂಕ್ ನ ನೀವು ಶೇರ್ ಮಾಡ್ಬೋದು. ನನ್ನ ಪ್ರೊಫೈಲ್ ಶೇರ್ ಮಾಡಿ. ಓಕೆ ಓಕೆ, ಶ್ರೀಧರ್ ಅವರೇ, Bindu, okay, 2 3, Rashmi, <laughs> hi, hi, I hope it's my friend. <laughs> Okay, ma'am, hello. Okay ma'am ಏನ್ ಇದ್ದಾರೆ? Let's see. Okay, hello ma'am. Hi, hello ma'am. Good for joining us. Thank you. ನಿಮ್ಮ ಬ್ಯುಸಿ ಶೆಡ್ಯೂಲ್ ನಲ್ಲಿ ಕೂಡ ನೀವು ಕೊಂಡು ಎಲ್ಲರಿಗೂ ಇನ್ಫಾರ್ಮೇಶನ್ ಕೊಡೋದಕ್ಕೆ ನಮ್ಮ ಲೈವ್ ಆಗಿದ್ದಕ್ಕೆ welcome to this fertility. ನಿಮ್ಮ ಪ್ರಶ್ನೆ ನಮ್ಮ ಉತ್ತರ, ಎಲ್ಲರಿಗೂ welcome. Hi Harshita ಅವರೇ. So ma'am, Anupama ma'am introduction ಕೊಡ್ಬೇಕು ಅಂತಂದ್ರೆ ಜಸ್ಟ್ ಹಾಗೆ ಶಾರ್ಟ್ ಅಂಡ್ ಸ್ವೀಟ್ ಆಗಿ ಹೇಳ್ಬಿಡ್ತೀನಿ. She is a founder Shreshtha Ayurveda, ಕೋರ್ಮಂಗ್ಲದಲ್ಲಿದೆ ಬೆಂಗಳೂರಲ್ಲಿ. ಅಂಡ್ 25+ ಇಯರ್ಸ್ ಇದೆ ಅವ್ರಿಗೆ. ಆಲ್ಮೋಸ್ಟ್ ಒಂದು 1000 ಗಿಂತ ಜಾಸ್ತಿ ನ್ಯಾಚುರಲ್ ಕನ್ಸೆಪ್ಷನ್ಗೆ ಅವರು ಹೆಲ್ಪ್ ಮಾಡಿದ್ದಾರೆ. ಓಕೆ, ಕನ್ಸೀವ್ ಆಗ್ತಾ ಇರೋದಕ್ಕೆ ಟ್ರೈ ಮಾಡ್ತಾ ಇರೋರ್ಗೆ, ಯಾರು ಪ್ರೆಗ್ನೆನ್ಸಿ ಟ್ರೈ ಮಾಡ್ತಾ ಇದ್ದೀರಾ ಅವ್ರಿಗೆ ನಿಜವಾಗ್ಲೂ ಇಟ್ಸ್ ಒಂಥರಾನೇ ಆಯ್ತಾ. ಅಂದ್ರೆ ಈವನ್ ಎಷ್ಟೋ ಜನಕ್ಕೆ ಎಲ್ಲ ಫೇಲ್ ಆಗಿದ್ದವರು ಕೂಡ, ಅಥವಾ ಎಂಡೋಮೆಟ್ರಿಯೋಸಿಸ್ ಇದ್ದವರು, ಮತ್ತೆ ಡಿಫ್ರೆಂಟ್ ಟೈಪ್ PCOD ಆಗಿರ್ಬೋದು, PCOS ಆಗಿರ್ಬಹುದು, ಅಥವಾ ಟ್ಯೂಬ್ಸ್ ಬ್ಲಾಕೇಜಸ್ ಇರುತ್ತೆ. ಸೊ ಈ ತರ ಫರ್ಟಿಲಿಟಿ ರಿಲೇಟೆಡ್ ತುಂಬಾನೇ ಇಶ್ಯೂಸ್ ಇದೆ. ಫೈಬ್ರಾಯ್ಡ್ ಇರ್ಬೋದು, ಥೈರಾಯ್ಡ್ ಇರ್ಬೋದು, ರೈಟ್, ಅದೆಲ್ಲಾನು ಕಾಂಟ್ರಿಬ್ಯೂಟ್. ಈ ತರ ಎಷ್ಟೋ ಡಿಫ್ರೆಂಟ್ ಮ್ಯಾಮ್ ಅವರ 25 ವರ್ಷಗಳ ಸರ್ವಿಸ್ ಅಲ್ಲಿ ಕ್ಲಿಯರ್ ಮಾಡಿದ್ದಾರೆ. ಕನ್ಸೆಪ್ಷನ್ಗೆ ಎಷ್ಟೋ ಜನಕ್ಕೆ ಹೆಲ್ಪ್ ಮಾಡಿದ್ದಾರೆ. Thanks for all your services ma'am, great. <laughs> ತುಂಬಾ ಖುಷಿ ಆಗುತ್ತೆ ನಿಮ್ಮನ್ನ ಇಲ್ಲಿ ನೋಡೋದಕ್ಕೆ.
Thank you, Anusha.
Okay, yeah, without late ಮಾಡ್ದೇನೆ ನಾವು ಕಾನ್ಸೆಪ್ಟ್ಗೆ ಬರೋಣ. ಅಂದ್ರೆ ಯಾಕೆ ಈ fertility talks ನ ನಾವು ಸ್ಟಾರ್ಟ್ ಮಾಡಿದ್ದು ಅಂತಂದ್ರೆ, ಸಿ ಇವಾಗ ನೋಡಿದ್ರೆ ಅದ್ರಲ್ಲೂ ಇತ್ತೀಚಿನ ದಿನಗಳಲ್ಲಿ ಇಂಡಿಯಾದಲ್ಲೇನೆ ಓವರ್ ಆಲ್ ನಾವು ಭಾರತದಲ್ಲಿ ನೋಡಿದಾಗ ತುಂಬಾನೇ ಇನ್ಫರ್ಟಿಲಿಟಿ ಕೇಸಸ್ ಸ್ಟಾರ್ಟ್ ಆಗ್ತಾ ಇದೆ. ಅಂದ್ರೆ ಫರ್ಟಿಲಿಟಿ ರೇಟೇ ಡಿಕ್ರೀಸ್ ಆಗ್ತಾ ಇದೆ. ಇನ್ನ ಒಂದು 10 ಇಯರ್ಸ್ 20 ಇಯರ್ಸ್ ಅಲ್ಲಿ ಯಾವ ಮಟ್ಟಕ್ಕೆ ಹೋಗ್ಬೋದು ಅನ್ನೋದನ್ನ ನೆನೆಸ್ಕೊಂಡ್ರೇನೆ ಭಯ ಆಗುತ್ತೆ. ಇವಾಗ್ಲೇನೆ ನಾನು ಗರ್ಭ ಸಂಸ್ಕಾರ ಸ್ಟಾರ್ಟ್ ಮಾಡಿದ್ದು. ಓಕೆ, ಪ್ರೆಗ್ನೆಂಟ್ ಇರೋ ಎಷ್ಟೋ ಜನ ಪ್ಲಾನಿಂಗ್ ಮಾಡ್ತಾ ಇರೋರು ಬಂದ್ ಕೇಳಿದ್ರು, ಮ್ಯಾಮ್ ಯಾಕೆ ನೀವು ಇದನ್ನ ಮಾಡ್ತಾ ಇಲ್ಲ, ರೈಟ್? ಆ ಸ್ಟಾರ್ಟ್ ಮಾಡಿದೆ ಫರ್ಟಿಲಿಟಿ ಕ್ಲಾಸಸ್, ಬಟ್ ಅದು ಬೇರೆ ಪ್ರಶ್ನೆ ಜನ ತುಂಬಾ ಫೇಸ್ ಮಾಡ್ತಾ ಇದೆ. ಓಕೆ, ಇನ್ನೇನ್ ಕನ್ಸೀವ್ ಆದ್ರು, ಓಕೆ ಟ್ರೈ ಮಾಡಿದ್ರು, ಕನ್ಸೀವ್ ಆದ್ರು ಅಂತಂದ್ರೆ ಒಂದ್ ಮಂತ್ಸ್ ಒಳಗಡೆ ಅವ್ರಿಗೆ ಈವನ್ ಬ್ಲೀಡಿಂಗ್ ಆಗೋದು, ತುಂಬಾನೇ ಪ್ರಾಬ್ಲಮ್ಸ್ ಗಳನ್ನ ಅನುಭವಿಸ್ತಾ ಇದ್ದಾರೆ. ಅಥವಾ ಯಾವ ಟೈಮಲ್ಲಿ ಡಾಕ್ಟರ್ನ ಕನ್ಸಲ್ಟ್ ಮಾಡ್ಬೇಕು ಅನ್ನೋದು ಗೊತ್ತಾಗ್ತಿಲ್ಲ. ಯಾವಾಗ್ಲೂ ಪ್ರತಿದಿನಾನು ಒಂಥರ ಭಯದಲ್ಲೇನೆ ಅವರು ಕಳೀತಾ ಇದ್ದಾರೆ. ಇದರ ಜೊತೆಗೆ ಸೊಸೈಟಲ್ ಪ್ರೆಷರ್ ತುಂಬಾನೇ, ಈ ತರ ಇನ್ನೂ ಗುಡ್ ನ್ಯೂಸ್ ಇಲ್ವಾ ಒಂದು <laughs> ಯಾರಾದ್ರೂ ಕೇಳಿದಾಗ ಅವ್ರಿಗೆ they feel happy ಅಲ್ವಾ ಇನಿಷಿಯಲ್ ಡೇಸ್ ಅಲ್ಲಿ, ಮ್ಯಾರೇಜ್ ಡೇಸ್ ಅಲ್ಲಿ. So they feel happy about it, they start trying for it ಅಲ್ವಾ. ಆದ್ರೆ ಬರ್ತಾ ಒಂಥರ ಅವ್ರಿಗೆ ಕಾಡೋಕ್ ಶುರು ಆಗುತ್ತೆ, ಇನ್ನೂ ಆಗಿಲ್ವಾ 1 year 2 year 3 year. So ಈ ತರ ಎಷ್ಟೋ ಜನ ಸುಮಾರು ವರ್ಷಗಳ ಕಾಲ ಇಶ್ಯೂಸ್ ನ ಫೇಸ್ ಮಾಡಿದವರು ಕೂಡ ಇದ್ದಾರೆ. ಒಂಥರ ಅತ್ತೆ ಕಡೆಯಿಂದ ಆಗಿರ್ಬೋದು, ಅಥವಾ ಒಟ್ನಲ್ಲಿ ಅಕ್ಕಪಕ್ಕದ ಮನೆಯವ್ರು ಕೇಳೋದಾಗಿರ್ಬೋದು, ಅಥವಾ ಫ್ರೆಂಡ್ಸ್ ನ ಕೇಳೋದು, ರೈಟ್? ಇವನ್ ಎಷ್ಟೋ ಜನ ಜಾಬೇ ಬಿಟ್ಟಿದ್ದಾರೆ Of all these things, ಯಾಕಂದ್ರೆ they are feeling shame, guilty, anxiety, depression ಆಗಿರ್ಬೋದು ಅಥವಾ ಫಿಯರ್ ಆಗಿ ಗಿಲ್ಟಿ ತುಂಬಾ ಕಾಡ್ತಾ ಇದೆ. ಅಂದ್ರೆ ನಾನ್ ಕೆಲ್ಸಕ್ಕೆ ಹೋಗ್ತಿರೋದಕ್ಕೆ, ನಾವು ಟ್ರಾವೆಲ್ ಮಾಡ್ತಾ ಇರೋದಕ್ಕೆ ಆಗ್ತಾ ಇಲ್ವಾ? ತುಂಬಾ ಜನಕ್ಕೆ ಒಂಥರ ಮನಸ್ಸಿಗೆ ಬೇಜಾರ್ ಮಾಡ್ಕೊ, ಯಾಕೆ ನಾನು ಏನ್ ತಪ್ಪು ಮಾಡಿದ್ದೀನಿ, ರೈಟ್? ಸೊ ಪ್ರಶ್ನೆಗಳು ಕಾಡುತ್ತೆ ಅಲ್ವಾ? Is not like ಒಂದು ಫ್ಯಾಮಿಲಿಯ ಪ್ರಾಬ್ಲಮ್ ಮಾತ್ರ ಅಲ್ಲ, ಒಬ್ಬ ಕಪಲ್ ಪ್ರಾಬ್ಲಮ್ ಅಲ್ಲ, ಒಂದು ಪ್ರಾಬ್ಲಮ್ ಮಾತ್ರ ಅಲ್ಲ, ಇದು ಒಂಥರ ಸೊಸೈಟಲ್ ಪ್ರಾಬ್ಲಮ್ ಆದ ಹಾಗೆ ಪಾಪ್ಯುಲೇಷನ್ ಡಿಕ್ರೀಸ್ ಆಗುವಂತಹ ಇದು ಬಂದ್ಬಿಟ್ಟು ಅಷ್ಟು ದೊಡ್ಡ ಮಟ್ಟದಲ್ಲಿ ಇದು ತುಂಬಾ ಇಂಪ್ಯಾಕ್ಟ್ ಆಗ್ತಾ ಇದೆ. ಸೊ ಹಂಗ್ ನೋಡಿದ್ರೆ ಜಾಸ್ತಿ ಪ್ರಿಫರೆನ್ಸ್ ಇರೋದು ಯಾಕೆ? ತುಂಬಾ ಜನ ಪಾಪ್ಯುಲೇಷನ್ ಇರೋದಕ್ಕೆ ನಮ್ಗೆ ಎಕನಾಮಿಕಲಿನೂ ನಾವು ತುಂಬಾನೇ ಫಾರ್ವರ್ಡ್ ಆಗಿದೀವಿ. ಆಕ್ಚುಲಿ ಎಲ್ಲರೂ ನಮ್ಮ ಕಡೆ ಓಕೆ ಬಿಸ್ನೆಸ್ ಅಲ್ಲಿ ಇನ್ವೆಸ್ಟ್ ಮಾಡ್ತಾರೆ. ಸೊ ನಮ್ ಪಾಪ್ಯುಲೇಷನ್ ಆಗ್ತಾ ಇದೆ, ನಮ್ಮ ಎಕನಾಮಿಕ್ ರೇಟ್ ಇದು ಕೂಡ ಡಿಕ್ರೀಸ್ ಆಗುತ್ತೆ ಅಂದ್ರೆ it's actually a bigger solved. ಅದ್ರಲ್ಲೂ ಡಾಕ್ಟರ್ಸ್ ನಮ್ ಜೊತೆ ಇದಾರೆ, ಗೈಡ್ ಮಾಡ್ತಾರೆ ಅಂತಂದ್ರೆ I feel very happy so much ma'am. ನೀವೇನ್ ಹೇಳ್ತೀರಾ ಇದ್ರ ಬಗ್ಗೆ?
ಭಾರತದಲ್ಲಿ ಸದ್ಯಕ್ಕೆ 6 ಕಪಲ್ಸ್ ಅಲ್ಲಿ ಒಬ್ರಿಗೆ ಇನ್ಫರ್ಟಿಲಿಟಿ ಪ್ರಾಬ್ಲಮ್ ಇದೆ ಅಂತ ನಂಬರ್ಸ್ ಹೇಳ್ತಾ ಇದೆ. ನಾವು ಇವಾಗ ಎಚ್ಚೆತ್ಕೋಬೇಕು. ಫರ್ಟಿಲಿಟಿ ಅನ್ನೋದು ಬರೀ ನಮ್ಗೆ ರಿಪ್ರೊಡಕ್ಷನ್ ಸಂಬಂಧಪಟ್ಟಿರೋದಲ್ಲ, ನಮ್ಮ ಇಡೀ ಹೆಲ್ತ್ ಸಂಬಂಧಪಟ್ಟಿರೋದು ಅಂತ ನಾವ್ ಯಾವಾಗ ತಿಳ್ಕೊಳಕ್ ಶುರು ಮಾಡ್ತೀವೋ, ಯಾವಾಗ ಆ ನಿಟ್ಟಿನಲ್ಲಿ ಯೋಚನೆ ಮಾಡಕ್ ಶುರು ಮಾಡ್ತೀವೋ, ಅವಾಗ ನಾವು ಫರ್ಟಿಲಿಟಿ ಪ್ರಾಬ್ಲಮ್ಸ್ ನ ಇನ್ನೂ ಫ್ಯೂಚರ್ ಅಲ್ಲಿ ಇನ್ಕ್ರೀಸ್ ಆಗದೆ ಇರೋ ತರ ನೋಡ್ಕೋಬಹುದು. ಅದಕ್ಕೆ ನನ್ಗನ್ಸುತ್ತೆ Ayurveda is the right thing to do, because ನಾವು ಬರೀ ಹಾರ್ಮೋನ್ಸ್ ನ ಟ್ರೀಟ್ ಮಾಡ್ತೀವಿ, ಬರೀ ನಿಮಗ್ ಬಂದ ತಕ್ಷಣ ನಿಮ್ ಫರ್ಟಿಲಿಟಿ ಟ್ರೀಟ್ ಮಾಡ್ತೀವಿ, ಬೇರೆ ಯಾವ್ದು ನೋಡೋದಿಲ್ಲ ಅಂತ ಹೇಳ್ದಾಗ್ಲೇ ತುಂಬಾ ಫೇಲ್ಯೂರ್ಸ್ ಆಗುತ್ತೆ. ಫೇಲ್ಯೂರ್ಸ್ ಆದ್ರೆ ಹಾರ್ಟ್ ಬ್ರೇಕ್ ಆಗುತ್ತೆ, ಏನೋ ನನ್ಗೇನೋ ಸಮಸ್ಯೆ ಇದೆ, ನಂಗೆ ಆಗೋದೇ ಇಲ್ಲ ಅಂತ ಅನ್ಸುತ್ತೆ. ಹಲವಾರು IVF, IVF failure, IUI failures ಅಲ್ಲೂ ನಮ್ಗೆ ನ್ಯಾಚುರಲ್ ಕನ್ಸೆಪ್ಷನ್ ಹಾಗೆ ಹೆಲ್ಪ್ ಮಾಡಕ್ ಆಗಿದೆ. ಸಕ್ಸಸ್ ಸ್ಟೋರೀಸ್ಗಳು ತುಂಬಾ ಇದೆ ನಮ್ ಹತ್ರ. ನನ್ಗೆ ಅದೊಂದೇ ಅನ್ಸುತ್ತೆ, ಕಪಲ್ಸ್ ಫಸ್ಟ್ ಅವ್ರ ಆರೋಗ್ಯ ನೋಡ್ಕೋಬೇಕು. ಫಸ್ಟೇನೆ ನಿಮ್ಗೆ IVF ನನಗೆ 2 ವರ್ಷ ಆಯ್ತು ಆಗ್ಲಿಲ್ಲ ಅಂದ ತಕ್ಷಣ IVF ಅನ್ನೋದು ಯಾವತ್ತೂ ಲಾಸ್ಟ್ ಇರ್ಬೇಕು. ಅದಕ್ ಮುಂಚೆ ನಿಮ್ಮ ಆರೋಗ್ಯ ಸುಧಾರಿಸ್ಕೊಳಕ್ಕೆ ಡಯಟ್ ಆಗಿರ್ಬೋದು, ನ್ಯೂಟ್ರಿಷನ್ ಆಗಿರ್ಬೋದು, ಪಂಚಕರ್ಮ ಆಗಿರ್ಬೋದು, ಅದನ್ನ ಸುಧಾರಿಸ್ಕೊಂಡಾಗ ನ್ಯಾಚುರಲ್ ಕನ್ಸೆಪ್ಷನ್, ನ್ಯಾಚುರಲ್ ಅಂತ ಯಾಕಂತೀವಿ, ಪ್ರಕೃತಿ ನಮ್ಗೆ ಆಲ್ರೆಡಿ ಆ ಶಕ್ತಿ ಕೊಟ್ಟಿದೆ, ಅದಕ್ಕೆ ನಾವ್ ಅದನ್ನ ನ್ಯಾಚುರಲ್ ಕನ್ಸೆಪ್ಷನ್ ಅನ್ನೋದು ಅಲ್ವಾ. ಅದನ್ನ ನಾವು ಯಾಕೆ ಆಗ್ತಾ ಇಲ್ಲ, ಅದಕ್ಕೆ ಏನ್ ಅಡೆತಡೆ ಇದೆ ಅನ್ನೋದನ್ನ ತಿಳ್ಕೋಬೇಕು. ಅದು ತುಂಬಾ ಮುಖ್ಯ. ಆ ಸಂದೇಶ ಕೊಡೋದಕ್ಕೋಸ್ಕರ ನಾನ್ ಸೋಷಿಯಲ್ ಮೀಡಿಯಾಗ್ ಬಂದಿದ್ದು ಆಕ್ಚುಲಿ, ಇದನ್ನ ಹೇಳ್ಬೇಕು ಅಂತ. ಯಾಕಂದ್ರೆ ಏನೇನೋ ಯಾರೋ ಹೇಳ್ತಾ ಇದಾರೆ, ಓ ಅಲ್ಲಿ ಹೋಗ್ಬಿಟ್ರೆ ಸಾಕಂತೆ, ಎರಡ್ ಮಾತ್ರೆ ತಗೊಂಡ್ಬಿಟ್ರೆ ಸಾಕಂತೆ, ಈ ತರ ಎಲ್ಲ ಪಾಪ ಜನಗಳಿಗೆ ತುಂಬಾ ಮಿಸ್ಲೀಡ್ ಆಗ್ತಾ ಇದೆ. ಅದಕ್ಕೋಸ್ಕರ ನಾನು ಈ ಪ್ರಯತ್ನಗಳು ಮಾಡ್ತಾ ಇದ್ದೀನಿ.
Okay, <laughs> thank you ma'am. ಅದರಲ್ಲೂ ನಾವು ಈ ಲೈವ್ fertility talks ಅಂತ ಹೇಳ್ಬಿಟ್ಟು ಲೈವ್ ಯಾಕೆ ಅಂತಂದ್ರೆ, ನಾವು ಒಂದೊಂದು ವಾರನೂ ಒಂದೊಂದು ಕಾನ್ಸೆಪ್ಟ್ ಇಟ್ಕೊಂಡು ಪರ್ಟಿಕ್ಯುಲರ್ಲಿ ಆ ಪ್ರಾಬ್ಲಮ್ಸ್ಗೆ ಹೇಗೆ ನಾವು ಅಡ್ರೆಸ್ ಮಾಡಬಹುದು ಅನ್ನೋ ಒಂದು ಕ್ರಿಯೇಟ್ ಮಾಡೋದಕ್ಕೆ, ಆಯ್ತಾ, ಜನರಿಗೆ ತಿಳುವಳಿಕೆ ಇರೋ ಹಾಗೆ ಆಗಿದೆ. ಅದಕ್ಕೋಸ್ಕರನೇ ಇದು ಒಂದು ಕನ್ಸರ್ನ್ ಆಗಿ ತಗೊಂಡು ಪ್ರತಿ ಒಂದು ಒಂದೊಂದು ಟಾಪಿಕ್ ಇಟ್ಕೊಂಡು ನಾವು ಬರ್ತಾ ಇದೀವಿ. ನೀವಿನ ಇದ್ದೀರಾ, ಯಾರ್ಯಾರಿಗೆ ಯಾವ್ಯಾವ ಟಾಪಿಕ್ ನ ಕವರ್ ಮಾಡ್ಬೇಕು ಅಂತ ನಿಮಗ್ ಅನ್ಸುತ್ತೋ ಅದನ್ನೆಲ್ಲ ಈ ಕಮೆಂಟ್ ಬಾಕ್ಸ್ ಅಲ್ಲಿ ಹಾಕ್ತಾ ಹೋಗಿ, ಸೊ that ನಾವು ಅದನ್ನೆಲ್ಲ ಪ್ಲಾನ್ ಮಾಡಾಗಿ ಎಲ್ಲದಕ್ಕೂ ಒಂದೊಂದಾಗಿ ಸೊಲ್ಯೂಷನ್. ಓಕೆ, ಇವತ್ತಿನ ಕಾನ್ಸೆಪ್ಟ್ ಈ ವಾರ ಈ ಒಂದು ಲೈವ್ ಅಲ್ಲಿ ನಾವು ಹಾರ್ಟ್ ಬೀಟ್ ರಿಲೇಟೆಡ್, ಅಂದ್ರೆ ಒಂದು ಪ್ರೆಗ್ನೆನ್ಸಿ ಕನ್ಸೆಪ್ಷನ್ ಜರ್ನಿ ಅಂತ ಸ್ಟಾರ್ಟ್ ಮಾಡ್ತಾರೆ. Okay, and then they get conceived. ಒಂದ್ಸರಿ ಲೈಟ್ ಪಿಂಕ್ ಕಲರ್ ಲೈನ್ಸ್ ತೋರಿಸುತ್ತೆ, 2 ಲೈನ್ಸ್ ಅಲ್ಲಿ ಲೈಟ್ ತೋರಿಸುತ್ತೆ. ಕೆಲವೊಂದ್ಸರಿ ಹಾರ್ಟ್ ಬೀಟ್ ಸ್ಟಾರ್ಟ್ ಆಲ್ಮೋಸ್ಟ್ ಒಂದ್ 6 to 7 weeks ಅಲ್ಲಿ ಸ್ಟಾರ್ಟ್ ಆಗುತ್ತೆ ಹಾರ್ಟ್ ಬೀಟ್ ಅಲ್ವಾ. ಸೊ ತುಂಬಾ ಲೋ ಆಗಿ ಹಾರ್ಟ್ ಬೀಟ್ ಅಂದ್ರೆ ತುಂಬಾ ಹಾರ್ಟ್ ಬೀಟ್ ರೇಟೇ ಕಮ್ಮಿ ಇರುತ್ತೆ. ಕೆಲವೊಬ್ಬರಿಗೆ ಸ್ಟಾರ್ಟ್ ಆಗಿರುತ್ತೆ, ಸ್ವಲ್ಪ ದಿನ ಆದ್ಮೇಲೆ ಅಥವಾ ಒಂದ್ ವಾರ, 2 ವಾರ, 3 ವಾರ ಅಥವಾ ಇನ್ನೇನ್ 12 ವೀಕ್ಸ್ ಹತ್ತತ್ರ ಬರ್ತಾ ಇದೆ ಅಷ್ಟರಲ್ಲಿ ಸ್ಟಾಪ್ ಆಗ್ಬಿಡುತ್ತೆ. ಏನು ರೀಸನ್ ಇದಕ್ಕೆ ಅಂತ ಹೇಳ್ಬಿಟ್ಟು ಇವತ್ತಿನ ಇದ್ರಲ್ಲಿ ಮೇಡಮ್ ಹತ್ರ. Yes ma'am.
Okay, so ಅದಕ್ಕಿಂತ ಮುಂಚೆ ನಾವ್ ಏನ್ ಅರ್ಥ ಮಾಡ್ಕೋಬೇಕು ಅಂದ್ರೆ, ಪ್ರಕೃತಿ ಅಥವಾ ನೇಚರ್ ನೀವ್ ಏನಾದ್ರು ಕರೀರಿ, ಈಗ ಯಾವ್ದೇ ಆಗ್ಲಿ, ಪ್ರಾಣಿ ಪಕ್ಷಿ ಮನುಷ್ಯ ಯಾರಾದ್ರೂ ಆಗ್ಲಿ, ಅದ್ರ ಸಂಖ್ಯೆನ ಇನ್ಕ್ರೀಸ್ ಮಾಡೋದೇ ಅದ್ರ ಉದ್ದೇಶ. ಅದನ್ನ ಪ್ರಾಪಗೇಟ್ ಮಾಡೋದು, ಅದರಿಂದನೇ ಪಾಪ್ಯುಲೇಷನ್ ಜಾಸ್ತಿ ಆಗೋದು. ಆದ್ರೆ ಬರೀ ಸಂಖ್ಯೆ ಮಾತ್ರ ಅಲ್ಲ, ಯಾವ ನೆಕ್ಸ್ಟ್ ಜನರೇಷನ್ ಮಗು ಹುಟ್ಟುತ್ತೋ ಅದ್ರ ಆರೋಗ್ಯ ಚೆನ್ನಾಗಿರ್ಬೇಕು. Has to be a healthy baby. ಅದು ಪ್ರಕೃತಿಗೆ ತುಂಬಾ ತುಂಬಾ ಮುಖ್ಯವಾದ ಅಂಶ. ಸೊ ಅದ್ ಯಾವುದೇ ಹಂತದಲ್ಲಿ ನಮ್ಮ ಬಾಡಿಗೆ, ನೇಚರ್ಗೆ ಅನ್ಸಿದ್ರೆ ಈ ಪ್ರೆಗ್ನೆನ್ಸಿ ಹೋಗಿ ಮುಗ್ದಾಗ ಒಳ್ಳೆ ಆರೋಗ್ಯದ ಮಗು ಹುಟ್ಟದೇ ಇರಬಹುದು, ಯಾವ್ದಾದ್ರು ಪ್ರಾಬ್ಲಮ್ ಆಗಿರ್ಬೋದು, ಡೆವಲಪ್ಮೆಂಟ್ ಚೆನ್ನಾಗಿ ಆಗದೆ ಇರಬಹುದು ಅಂತ ಸ್ವಲ್ಪನಾದ್ರೂ ಸೂಚನೆ ಬಂದಾಗ ಅದು ನಿಂತು ಹೋಗುತ್ತೆ. ಡೆವಲಪ್ಮೆಂಟ್ ಅಲ್ಲಿ ಅರೆಸ್ಟ್ ಅಂತ ಹೇಳ್ತೀವಿ. ಆ ತರ ಯಾವಾಗ ಸೂಚನೆ ಸಿಗುತ್ತೋ ಬಾಡಿಗೆ, ಅವಾಗ ಅದು ಅದನ್ನ ಆ ಪ್ರೆಗ್ನೆನ್ಸಿನ ಮುಂದುವರಿಯೋದಕ್ಕೆ ಬಿಡೋದಿಲ್ಲ. ಸೊ ಇದು ಅಂದ್ರೆ ಇದು ಪ್ರಕೃತಿ ಫಿಲ್ಟರ್ ಮಾಡೋ ಒಂದು ವಿಧಾನ. ಓಕೆ, ಒಳ್ಳೆ ಮಕ್ಕಳೇ ಹುಟ್ಟಬೇಕು, ಒಳ್ಳೆ ಭ್ರೂಣಗಳು ಬೆಳಿಬೇಕು, ಅದು ಆರೋಗ್ಯವಂತವಾಗೇ ಇರ್ಬೇಕು ಅನ್ನೋದಕ್ಕೆ ಇದು ಪ್ರಕೃತಿನೇ ಉಪಯೋಗಿಸುವಂತ ಒಂದು ಫಿಲ್ಟರ್.
ಓಕೆ.
ಓಕೆ, ಒಂದು ಸ್ಟಡಿನಲ್ಲಿ ಆಕ್ಚುಲಿ ನೋಡಿದಾರೆ, ಅಂದ್ರೆ ನಿಮ್ಗೆ ಪ್ರೆಗ್ನೆನ್ಸಿ ಕನ್ಫರ್ಮೇಶನ್ ಆಗೋಕ್ ಮುಂಚೆನೆ ಸೆನ್ಸಿಟಿವ್ ಬೀಟಾ HCG ನೆಲ್ಲ ನೋಡಿ ಮಾಡಿದಾಗ ಏನ್ ಅರ್ಥ ಮಾಡ್ಕೊಂಡಿದ್ದಾರೆ ಅಂದ್ರೆ, ಸ್ಪರ್ಮ್ ಎಗ್ ಎರಡು ಮೀಟ್ ಆಗಿ ಫರ್ಟಿಲೈಸ್ ಆದ್ಮೇಲೂ ಕೂಡ 50% ಆಫ್ those pregnancies ನಿಲ್ಲಲ್ಲ.
ಓಕೆ, ಗೊತ್ತಾಗೋಕ್ ಮುಂಚೆನೆ ಹೋಗ್ಬಿಡುತ್ತೆ.
ಹೌದು.
ಕೆಲವು ಪೇಷಂಟ್ಸ್ ಹೇಳ್ತಾರೆ, ನನ್ಗೇನೋ ಡಿಫ್ರೆಂಟ್ ಆಗಿ ಅನ್ನಿಸ್ತು ಈ ಸಲ, ಆದ್ರೆ ನನಗೆ ಪಾಸಿಟಿವ್ ಬರ್ಲಿಲ್ಲ, ನಾನು 5 ಡೇಸ್ ವೇಟ್ ಮಾಡಿದೆ ಆದ್ರೆ ಬರ್ಲಿಲ್ಲ ಅಂತ. 100ರಲ್ಲಿ 50% ಈ ತರ ಹೋಗ್ಬಿಡುತ್ತೆ. ಇದು ನೇಚರ್ ಫಿಲ್ಟರ್ ಮಾಡುವಂತ ವಿಧಾನ. ಸೊ ಈ ನಂಬರ್ ನೋಡಿದ್ರೇನೆ ನಮಗ್ ಗೊತ್ತಾಗತ್ತೆ, ನಾವು ನಮ್ಗೆ ಪ್ರತಿಯೊಂದ್ಸಲ ನಾವೇ ಏನೋ ತಪ್ಪು ಮಾಡಿದೀವಿ ಅಂತ ಅಲ್ಲ. ಪ್ರತಿಯೊಂದ್ಸಲ ನಾನು ಮಿಸ್ಕ್ಯಾರೇಜ್ ಆಗ್ಲಿ ಅಬಾರ್ಷನ್ ಆಗಿದ್ರೆ ನಾನು ಏನ್ ತಪ್ಪು ಮಾಡ್ಬಿಟ್ಟೆ, ನಾನು ಟ್ರಾವೆಲ್ ಮಾಡ್ಬಿಟ್ನಾ, ನಾನು ಅದ್ ತಿನ್ಬಿಟ್ನಾ, ನಾನು ಇದ್ ಮಾಡ್ತಿದ್ನಾ, ಆ ತರದೆಲ್ಲ ತುಂಬಾ ಪ್ರಶ್ನೆಗಳು ಬರುತ್ತೆ, ಗಿಲ್ಟ್ ಆಗತ್ತೆ. ಅದು ಅದರಿಂದ ಇನ್ ಮುಂದಿನ ಕನ್ಸೆಪ್ಷನ್ ಕಷ್ಟ ಆಗತ್ತೆ.
ಹೌದು.
ಸೊ ಏನ್ ಅರ್ಥ ಮಾಡ್ಕೋಬೇಕು ಅಂದ್ರೆ ಸಾಮಾನ್ಯವಾಗಿ ಈ ತರ ಆಗತ್ತೆ, ಸಹಜವಾಗಿ ಆಗತ್ತೆ. ಎರಡನೇದು ಏನಪ್ಪಾ ಅಂತ ಅಂದ್ರೆ, 5ರಲ್ಲಿ 1 ಅಂದ್ರೆ ಕನ್ಫರ್ಮೇಶನ್ ಆದ್ಮೇಲೂ ಕೂಡ 5ರಲ್ಲಿ 1 ಪ್ರೆಗ್ನೆನ್ಸಿ ನಿಲ್ಲೋದಿಲ್ಲ. ಇದು ಸ್ಟ್ಯಾಟಿಸ್ಟಿಕ್ಸ್, ಅದು ನಿಲ್ಲೋದಿಲ್ಲ.
ಓ.
ಇದಕ್ಕೆ ಏನಪ್ಪಾ ಕಾರಣಗಳು ಅಂತ ಅಂದ್ರೆ, ಮೊದಲನೇ ಕಾರಣ, 3 ತರ ಕಾರಣಗಳು ಹೇಳ್ಬೋದು ಇದಕ್ಕೆ. ಮೊದಲನೇ ಕಾರಣ ಮಗು ಫೀಟಲ್ ಕಾಸಸ್ ಅಂತೀವಿ, ಅಂದ್ರೆ ಆ ಭ್ರೂಣ ಏನಿರುತ್ತೋ ಅದರ ಕಾಸಸ್. ಅಂದ್ರೆ ಆ ಭ್ರೂಣ ಅದು ಡೆವಲಪ್ ಆಗ್ತಾ ಇರುತ್ತೆ, ಒಂದೊಂದೇ ವಾರಕ್ಕೆ ಒಂದೊಂದೇ ಒಂದೊಂದೇ ಬರ್ತಾ ಹೋಗುತ್ತೆ. ಓಕೆ, ಅದ್ ಯಾವ್ದಾದ್ರೂ ಹಂತದಲ್ಲಿ ಇವಾಗ ಅದಕ್ಕಿಂತ ಹಂತದಲ್ಲಿ ಅದ್ ಸರಿ ಇಲ್ಲ ಅಂತ ಅನ್ನಿಸ್ದಾಗ ಅದರ ಡೆವಲಪ್ಮೆಂಟ್ ನಿಂತು ಹೋಗುತ್ತೆ.
ಓಕೆ.
ಫಸ್ಟ್ ಸಾಮಾನ್ಯವಾಗಿ ಏನಾದ್ರು ಹೋಗೋದು ಅಂದ್ರೆ, ಈಗ ಗಂಡು ಹೆಣ್ಣು ಅವ್ರದ್ದು ಒಬ್ರದ್ದು ಎಗ್ಸ್ ಇನ್ನೊಬ್ರದ್ದು ಸ್ಪರ್ಮ್ ಮೀಟ್ ಆದಾಗ ಅಲ್ಲಿ ಎಕ್ಸ್ಚೇಂಜ್ ಆಗೋದೇನು ಜೀನ್ಸ್.
ಓ.
ಇವ್ರ ಗಂಡನಿಂದ 50%, ಹೆಂಡತಿಯಿಂದ 50% ಜೀನ್ ಕಾಂಟ್ರಿಬ್ಯೂಷನ್ ಆಗತ್ತೆ. ಆ ಜೀನು ಈ ಜೀನ್ಸ್ ಅನ್ನೋದು ಕರೆಕ್ಟ್ ಆಗಿ ಮಿಕ್ಸ್ ಆಗಿ, ನಂಬರ್ ಅಲ್ಲಿ ಕರೆಕ್ಟ್ ಆಗಿ ಮಿಕ್ಸ್ ಆಗಿ, ಕ್ವಾಲಿಟಿ ಸರಿಯಾಗಿ ಮಿಕ್ಸ್ ಆಗಿ ಆ ಫೀಟಸ್ ಆಗ್ಬೇಕು. ಒಂದೊಂದ್ಸಲ ಆ ಮಿಕ್ಸ್ ಆಗ್ಬೇಕಾದ್ರೆ ಏನೋ ಪ್ರಾಬ್ಲಮ್ ಆಗಿ ಅದು ಸರಿಯಾದ ಕಾಂಬಿನೇಷನ್ ಅಲ್ಲಿ ಕೂಡ್ಕೊಳ್ಳೋದಿಲ್ಲ. ಓಕೆ, ಅದನ್ನ ನಾವು ಜೆನೆಟಿಕ್ ಕಾಸಸ್ ಅಂತೀವಿ. ಅಂದ್ರಿಂದ ಹುಟ್ಟೋ ಮಗುಗೆ ಆರೋಗ್ಯವಾಗಿರೋದಿಲ್ಲ ಅನ್ನೋ ಕಾರಣಕ್ಕೆ ಆ ಪ್ರೆಗ್ನೆನ್ಸಿ ಉಳಿಯೋದಿಲ್ಲ. ಇದು ಫೀಟಲ್ ಕಾರಣ. ಅದನ್ನ ಆನೋಎಂಬ್ರಿಯೋನಿಕ್ ಪ್ರೆಗ್ನೆನ್ಸಿ ಅಂತೀವಿ, ಬ್ಲೈಟೆಡ್ ಓವಮ್ ಅಂತೀವಿ, ಮಿಸ್ಡ್ ಅಬಾರ್ಷನ್ ಅಂತೀವಿ, ಅದೆಲ್ಲ ಇದ್ರೊಳಗೆ ಸೇರ್ಕೊಳ್ಳುತ್ತೆ. ಒಂದೊಂದ್ಸಲ ಬಂದ ಮೇಲೂ ಕೂಡ ಈಗ ಹಾರ್ಟ್ ಬೀಟ್ ಅನ್ನೋದು ಒಂದು ಡೆವಲಪ್ಮೆಂಟ್ ಸ್ಟೇಜ್ ಅಷ್ಟೇ. ಓಕೆ, ಅದ್ರ ಜೊತೆಗೆ ಬೇಕಾದಷ್ಟು ಡೆವಲಪ್ಮೆಂಟ್ ಆಗ್ಬೇಕು. ಹಾರ್ಟ್ ಬೀಟ್ ಬಂದಿದ್ದು ಹೌದು, ಹಾರ್ಟ್ ಎಸ್ಟಾಬ್ಲಿಷ್ ಆಯ್ತು. ನೆಕ್ಸ್ಟ್ ಡೆವಲಪ್ಮೆಂಟ್ ಅಲ್ಲಿ ಯಾಕೋ ಇದು ಸರಿಯಾಗಿ ಆಗ್ಲಿಲ್ಲ ಅಂತ ದೇಹಕ್ಕೆ ಏನಾದ್ರು ಅನ್ಸಿದ್ರೆ ಅದು ಕೂಡ ಪ್ರೆಗ್ನೆನ್ಸಿ ನಿಲ್ಲೋದಿಲ್ಲ. ಇದು ಮಗುವಿನ ಕಾರಣಕ್ಕೆ, ಅಂದ್ರೆ ಜೆನೆಟಿಕ್ ಇಂದ ಡೆವಲಪ್ಮೆಂಟಲ್ ಅರೆಸ್ಟ್ ಅಂತ ಹೇಳ್ತೀವಿ, ಅದಾಗ್ಬೋದು. ಎರಡನೇ ತುಂಬಾ ಮುಖ್ಯವಾದ ಕಾರಣ ಅಂದ್ರೆ ಮೆಟರ್ನಲ್ ರೀಸನ್ಸ್, ಅಂದ್ರೆ ತಾಯಿಯಿಂದ ಏನಾಗಿರ್ಬಹುದು, ಅಂದ್ರೆ ನೀವು ಮಾಡಿರೋದಲ್ಲ, ಅದು ತಾನಾಗೆ ಬಾಡಿ ತಿಳ್ಕೊಂಡಿರೋದು. ಮೊದಲನೇ ಕಾರಣ ಸಾಮಾನ್ಯವಾಗಿ ಗರ್ಭಕೋಶಕ್ಕೆ ಸಂಬಂಧಪಟ್ಟಿರುವಂತದ್ದು. ಯಾಕಂದ್ರೆ ಗರ್ಭಕೋಶ ಅದು ಮಗುವಿನ ಬೆಳೆಯೋ ಸ್ಥಾನ.
ಅದಕ್ಕಿರೋ ಜಾಗ. ಅದರಲ್ಲಿ ಏನಾದ್ರು ತೊಂದರೆ ಇದ್ದಾಗ ಅದಕ್ಕೆ ಬೆಳವಣಿಗೆಗೆ ಅಡಚಣೆ ಆಗುತ್ತೆ ಅಂತ ಬಾಡಿಗೆ ಅನಿಸ್ದಾಗ ಕೂಡ ಅವಾಗ್ಲೂ ಕೂಡ ಹಾರ್ಟ್ ಬೀಟ್ ನಿಂತು ಹೋಗ್ಬೋದು, ಮಿಸ್ಕ್ಯಾರೇಜಸ್ ಆಗ್ಬೋದು. ಅದೇನಪ್ಪಾ ಅಂದ್ರೆ ಮೊದಲನೇದು ಯೂಟ್ರಸ್ ಅಲ್ಲಿ ಸೆಪ್ಟಮ್ ಇರುವಂತದ್ದು. ಅಂದ್ರೆ ಕೆಲವರು ಯೂಟ್ರಸ್ ಅಲ್ಲಿ ಅದು ಖಾಲಿ ಜಾಗ ಇರ್ಬೇಕು, ಯೂಟ್ರೈನ್ ಕ್ಯಾವಿಟಿ ಅಂತೀವಿ ನಾವ್ ಅದನ್ನ. ಕೆಲವರಲ್ಲಿ ಮಧ್ಯದಲ್ಲಿ ಪೊರೆ ತರಾನೋ ಅಥವಾ ಮಾಂಸನೋ ಬೆಳ್ಕೊಂಡ್ಬಿಟ್ಟಿರುತ್ತೆ. ಅದೇನ್ ಮಾಡುತ್ತೆ, ಆ ಕ್ಯಾವಿಟಿನ ಡಿವೈಡ್ ಮಾಡ್ಬಿಟ್ಟು ಮಗು ಬೆಳೆಯೋದಕ್ಕೆ ಜಾಗ ಕಮ್ಮಿ ಮಾಡ್ಬಿಡುತ್ತೆ. ಅದ್ರಿಂದ ಆಗ್ಬೋದು. ಇಲ್ಲ ಒಂದು ದೊಡ್ಡ ಫೈಬ್ರಾಯ್ಡ್ ಕ್ಯಾವಿಟಿ ಒಳಗಡೆ ಕೂತ್ಕೊಂಡ್ಬಿಟ್ಟಿದೆ ಅಂದ್ರೆ ಮಗು ಬೆಳೆಯೋ ಜಾಗ ಇಲ್ಲ. ಯಾಕಂದ್ರೆ ಫೈಬ್ರಾಯ್ಡ್ ಅನ್ನೋದು ಗಟ್ಟಿಯಾದ ಮಾಂಸದಿಂದ ಮಾಡಿರೋಂಥದ್ದು, ಅದನ್ನ ಸರ್ಸಕ್ ಆಗೋದಿಲ್ಲ. ಸೊ ಮಗು ಬೆಳೆಯೋ ಜಾಗ ಇಲ್ಲದೆ ಇರುವಾಗ ಕೂಡ ಇದು ಆಗ್ಬಹುದು. ಇಲ್ಲ ಎಂಡೋಮೆಟ್ರಿಯೋಸಿಸ್ ಅಂತ ಕೇಸಸ್ ಅಲ್ಲಿ ಅಡಿಷನ್ಸ್ ಅಂತೀವಿ, ಸಣ್ಣ ಸಣ್ಣ ಪೊರೆಗಳ ತರ ಒಳಗಡೆ ಸೇರ್ಕೊಂಡಿರುತ್ತೆ, ಅದರಿಂದ ಕೂಡ ಆಗ್ಬೋದು. ಅಂದ್ರೆ ಈ ಗರ್ಭಕೋಶಕ್ಕೆ ಸಂಬಂಧಪಟ್ಟಿರುವಂತದ್ದು ಅಥವಾ ಸರ್ವಿಕ್ಸ್ ಲೂಸ್ ಆಗಿದೆ ಅದರಿಂದ ಅದಕ್ಕೆ ಸಂಬಂಧಪಟ್ಟಿರುವಂತದ್ದು ಕೆಲವು ಕಾರಣಗಳು ಇರುತ್ತೆ. ಇನ್ನೊಂದ್ ಕಾರಣ ಅಂದ್ರೆ ಅವ್ರಿಗೆ ಆಲ್ರೆಡಿ ಯಾವ್ದಾದ್ರು ಕಾಯಿಲೆ ಇದ್ರೆ, ಮುಖ್ಯವಾಗಿ ಡಯಾಬಿಟಿಸ್ ಇದ್ದು ಅದು ಕಂಟ್ರೋಲ್ ಅಲ್ಲಿ ಇಲ್ಲದೆ ಇದ್ರೆ, ಅಥವಾ ಡಯಾಬಿಟಿಸ್ ಇದೆ ಅಂತ ಗೊತ್ತೇ ಇಲ್ಲದೆ ಇರ್ಬೋದು, ಅದ ಕಾರಣದಿಂದ ಕೂಡ ಅದು ಅಬಾರ್ಷನ್ ಆಗೋ ಚಾನ್ಸಸ್ ಇರುತ್ತೆ. ಥೈರಾಯ್ಡ್ ಅಲ್ಲಿ ಸುಮಾರು ನೋಡ್ತೀವಿ ನಾವ್ ಇದನ್ನ. ಮುಂಚೆ ಥೈರಾಯ್ಡ್ ಪ್ರಾಬ್ಲಮ್ ಇರೋದಿಲ್ಲ, ಆದ್ರೆ ಅರ್ಲಿ ಪ್ರೆಗ್ನೆನ್ಸಿನಲ್ಲಿ ಥೈರಾಯ್ಡ್ ಬಂದಿರ್ಬೋದು. ಯಾಕಂದ್ರೆ ಬೀಟಾ HCG hormone ಕೆಲವೊಂದ್ಸಲ ಥೈರಾಯ್ಡ್ ನ ಕಮ್ಮಿ ಮಾಡುತ್ತೆ, ಥೈರಾಯ್ಡ್ ಹಾರ್ಮೋನ್ ನ ಕಮ್ಮಿ ಮಾಡುತ್ತೆ. ಅದನ್ನ ಒಂದೊಂದ್ಸಲ ಆಮೇಲೆ ಮಗುವಿಗೆ ಕೂಡ ಥೈರಾಯ್ಡ್ ಗ್ಲ್ಯಾಂಡ್ ಇರೋದಿಲ್ಲ, ಸೊ ತಾಯಿದನ್ನೇ ಉಪಯೋಗಿಸ್ತಾ ಇರುತ್ತೆ ಥೈರಾಯ್ಡ್ ಹಾರ್ಮೋನ್ ನ. ಸೊ ಥೈರಾಯ್ಡ್ ಗ್ಲ್ಯಾಂಡ್ ಮೇಲೆ ಜಾಸ್ತಿ ಪ್ರೆಷರ್ ಇರುತ್ತೆ. ಸೊ ಅರ್ಲಿ ಪ್ರೆಗ್ನೆನ್ಸಿನಲ್ಲೇ ಥೈರಾಯ್ಡ್ ನೋಡ್ಕೊಂಡು ಅದಕ್ಕೆ ಅವಶ್ಯಕತೆ ಇದ್ರೆ ಏನಾದ್ರೂ ಮಾಡ್ಬೇಕು. ಇದು ತುಂಬಾ ಮುಖ್ಯವಾದ ಕಾರಣ. ಡಯಾಬಿಟಿಸ್, ಥೈರಾಯ್ಡ್ ಇದ್ರ ಕಾರಣದಿಂದ ಕೂಡ ಆಗ್ಬೋದು. ಮೂರನೇ ಮುಖ್ಯವಾದ ಕಾರಣ ಅಂದ್ರೆ ಇನ್ಫೆಕ್ಷನ್ಸ್. ಇನ್ಫೆಕ್ಷನ್ಸ್ ಸಾಮಾನ್ಯವಾಗಿ ತುಂಬಾ ಜನರಿಗೆ ಗೊತ್ತಿರೋ ಇನ್ಫೆಕ್ಷನ್ ಅಂದ್ರೆ ಅರ್ಲಿ ಪ್ರೆಗ್ನೆನ್ಸಿಲಿ ಯೂರಿನ್ ಇನ್ಫೆಕ್ಷನ್ ಆಗತ್ತೆ. ಕೆಲವೊಂದ್ಸಲ ಇನ್ನೂ ಗೊತ್ತಿರಲ್ಲ, ಪ್ರೆಗ್ನೆಂಟ್ ಅಂತ ಗೊತ್ತಿಲ್ಲದೆ ಇರ್ಬೋದು. ಕೆಲವೊಂದ್ಸಲ ಇನ್ನೊಂದ್ ಏನಾಗುತ್ತೆ ಅಂದ್ರೆ ಅದಕ್ಕೆ ಏನು ಸಿಂಪ್ಟಮ್ಸ್ ಇಲ್ಲದೆ ಇರ್ಬೋದು, ಆದ್ರೆ ಇನ್ಫೆಕ್ಷನ್ ಇರಬಹುದು. ಸೊ ಅರ್ಲಿ ಪ್ರೆಗ್ನೆನ್ಸಿನಲ್ಲಿ ಯೂರಿನ್ ಟೆಸ್ಟ್ ಮಾಡ್ಕೊಳ್ಳೋದು ತುಂಬಾ ಮುಖ್ಯ ಆಗತ್ತೆ. ಅದನ್ನು ಕೂಡ ಸರಿ ಮಾಡ್ಕೋಬೇಕು. ಇದೊಂದೇ ಅಲ್ಲ, ಟಾರ್ಚ್ ಟೆಸ್ಟ್ ಅಂತ ಹೇಳ್ತೀವಿ, ರುಬೆಲ್ಲಾ, ಟಾಕ್ಸೋಪ್ಲಾಸ್ಮಾ, ಇದು ಕೆಲವೊಂದು ಇದನ್ನೆಲ್ಲ ಟೆಸ್ಟ್ ಮಾಡ್ಬೇಕಾಗುತ್ತೆ ಅರ್ಲಿ ಪ್ರೆಗ್ನೆನ್ಸಿನಲ್ಲಿ ಅಥವಾ ಪ್ರೆಗ್ನೆನ್ಸಿ ಮುಂಚೆ. ಇದು ಯಾವ್ದು ಇನ್ಫೆಕ್ಷನ್ ಇಲ್ಲ, ಪ್ಲಾನಿಂಗ್ ಟೈಮ್ ಅಲ್ಲೇ ಮಾಡಿದ್ರೆ ಇನ್ನೂ ಉತ್ತಮ. ಅದಕ್ಕೆ ಏನ್ ಬೇಕೋ ಅದನ್ನೆಲ್ಲ ನಾವು ಮಾಡ್ಬೋದು. ಅದ್ ಈ ತರ ಯಾವ್ದಾದ್ರು ಇನ್ಫೆಕ್ಷನ್ ಇದ್ರೂ ಕೂಡ ಆಗ chances miscarriage, early pregnancy loss ಅಂತೀವಿ, ಇದಾಗ ಚಾನ್ಸಸ್ ಇರುತ್ತೆ. ಇನ್ನೊಂದು ತುಂಬಾ ನಾವು ಇತ್ತೀಚೆಗೆ ಕಾಣಿಸ್ತಾ ಇರೋದು ಏನು ಅಂದ್ರೆ, ನಮ್ಮ ಬಾಡಿಗೆ ಒಂದು ಇಮ್ಯುನಿಟಿ ಸಿಸ್ಟಮ್ ಅಂತ ಇದೆ. ಅದ್ ಏನ್ ಮಾಡುತ್ತೆ, ನಮ್ಗ್ ಹೊರಗಡೆಯಿಂದ ಏನಾದ್ರೂ ಫಾರಿನ್ ಬಾಡಿ ಬಂದ್ರೆ, ನಮಗ್ ತೊಂದ್ರೆ ಕೊಡುವಂತದ್ ಏನಾದ್ರೂ ಬಂದ್ರೆ ಅದನ್ನ ಫೈಟ್ ಮಾಡಿ ಅದನ್ನ ತೊಲಗಿಸುತ್ತೆ. ಅದನ್ನ ನಾವು ಇಮ್ಯುನಿಟಿ ಸಿಸ್ಟಮ್ ಅಂತೀವಿ. ಒಂದೊಂದ್ಸಲ ಏನಾಗೋಗುತ್ತೆ ಅಂದ್ರೆ ಆಟೋ ಇಮ್ಯುನಿಟಿ ಸ್ವಲ್ಪ ಏನೋ ಪ್ರಾಬ್ಲಮ್ ಆಗ್ಬಿಟ್ಟು ನಮ್ ಇಮ್ಯುನಿಟಿ ನಮ್ಮ ಮಗುನೇ ಇದು ಫಾರಿನ್ ಬಾಡಿ ಅಂತ ರಿಜೆಕ್ಟ್ ಮಾಡ್ಬಿಡುತ್ತೆ.
ಆ ಕಾರಣದಿಂದನೂ ಇದು ಇಮ್ಯುನಿಟಿ ರೀಸನ್ಸ್ ಅಂತ ಹೇಳ್ತೀವಿ. ಅದಕ್ಕೋಸ್ಕರ ಈ ತರ ಒಂದ್ಸಲ ಏನಾದ್ರೂ ಆದ್ರೆ ಮುಂದೆ ಕನ್ಸೀವ್ ಆಗೋಕ್ ಮುಂಚೆ ಈ ತರ ಏನಾದ್ರು ಕಾರಣಗಳಿದ್ಯಾ ಅಂತ ತಿಳ್ಕೊಬೇಕು. ಇದಕ್ಕೆ ಕೆಲವು ಬ್ಲಡ್ ಟೆಸ್ಟ್ ಗಳೆಲ್ಲ ಇದೆ, ಅದನ್ನ ನೋಡ್ಕೊಂಡು ತಿಳ್ಕೊಬೇಕು. ಕೆಲವೊಂದು ಕಾರಣಗಳಿದ್ರೆ ತುಂಬಾ ಬ್ಲಡ್ ಕ್ಲಾಟ್ ಆಗುವಂತ ಕಾರಣಗಳಿರುತ್ತೆ. APLA, CLA ಅಂತೆಲ್ಲ ಹೇಳ್ತೀವಿ ನಾವು. ಅದನ್ನ ಅಂದ್ರೆ ಆ ಮಗುಗೆ ತಾಯಿಯಿಂದ ರಕ್ತ ಸಂಚಲನ ಬ್ಲಡ್ ಸಪ್ಲೈ ಹೋಗ್ಬೇಕು, ಆದ್ರೆ ತುಂಬಾ ಕ್ಲಾಟ್ ಆಗೋದ್ರಿಂದ ಸರಿಯಾಗಿ ಬ್ಲಡ್ ಸಪ್ಲೈ ಆಗದೆ ಅಬಾರ್ಷನ್ ಆಗೋ ಚಾನ್ಸಸ್ ಕೂಡ ಇರುತ್ತೆ. ಹೀಗೆ ತುಂಬಾ ಚಾನ್ಸಸ್, ತುಂಬಾ ಈ ತರ ಮೆಡಿಕಲ್ ರೀಸನ್ಸ್ ಇರುತ್ತೆ. ಆಮೇಲೆ ಲೈಫ್ ಸ್ಟೈಲ್ ರೀಸನ್ಸ್ ಇರುತ್ತೆ. For example, alcohol or smoking or any exposure to medicines which is not safe during pregnancy. ಇದನ್ನ ನೀವು ಪ್ಲಾನ್ ಮಾಡುವಾಗ ಅದನ್ನ ನೋಡ್ಕೋಬೇಕು. ಯಾಕೆ ಕೆಲವು ಆಂಟಿಬಯೋಟಿಕ್ಸ್ ತಗೋಬಾರ್ದು, ಕೆಲವು ತುಂಬಾ ಸಾಮಾನ್ಯವಾಗಿ ತಗೊಳ್ಳುವಂತ ಪೇನ್ ಕಿಲ್ಲರ್ಗಳು ಕೂಡ ಪ್ರೆಗ್ನೆನ್ಸಿಗೆ ಒಳ್ಳೇದಲ್ಲ, ಮಗು ಕೂಡ ಒಳ್ಳೇದಲ್ಲ. ಸೊ ಪ್ಲಾನ್ ಮಾಡಕ್ ಮುಂಚೆನೆ ನೋಡ್ಬೇಕು. ಮತ್ತೆ ಅರ್ಲಿ ಪ್ರೆಗ್ನೆನ್ಸಿನಲ್ಲಿ ಅಂತೂ ತುಂಬಾ ನನಗ್ ವಾಂತಿ ಬಂತು ಅಂದ ತಕ್ಷಣ ತೀರಾ ಮೆಡಿಸಿನ್ ತಗೊಳ್ಳೋದು, ತಲೆನೋವು ಬಂತು ಅಂದ್ರೆ ತಗೊಳ್ಳೋದು, ಆದಷ್ಟುನು ಮೈಲ್ಡ್ ಆಗಿರುವಂತದ್ದು ನಿಮ್ ಡಾಕ್ಟರ್ ಹತ್ರ ಚೆಕ್ ಮಾಡಿ ಮಾತ್ರ ಔಷಧಿ ತಗೊಳ್ಳಿ. ನೀವ್ ಎಷ್ಟೊಂದ್ ವರ್ಷದಿಂದ ಡೈಕ್ಲೋಫೆನಾಕ್ ತಗೋತಿರ್ಬೋದು, ಆದ್ರೆ ಪ್ರೆಗ್ನೆನ್ಸಿ ತಗೊಳ್ಳೋ ಹಾಗಿಲ್ಲ ಅದನ್ನ. ಓಕೆ, ಟೆಟ್ರಾಸೈಕ್ಲಿನ್ ತಗೊಂಡಿರ್ಬೋದು ಮುಂಚೆ, ಇವಾಗ ತಗೋಬಾರ್ದು. ಆ ತರದ್ದನ್ನೆಲ್ಲ ತುಂಬಾ ಗಮನ ಕೊಡ್ಬೇಕು ಅದನ್ನ. ಯಾಕಂದ್ರೆ ಇನ್ನೊಂದಿದೆ, ಇನ್ನೊಂದು ಜೀವ ನಮ್ಮ ಒಳಗಡೆ ಇದೆ. ಸೊ ನಮ್ ಬಾಡಿ ಇವಾಗ ಬೇರೆ ಆಗಿದೆ. ಸೊ ನಾ ಮುಂಚೆ ಏನಾಗ್ತಿತ್ತು ಅದ್ ನನಗ್ ಸೂಟ್ ಆಗತ್ತೆ ಅಂತ ಇವಾಗ ಅನ್ಕೊಳ್ಳೋ ಹಾಗಿಲ್ಲ. ಅದನ್ ಮಾಡ್ಬೇಕು. ಆಮೇಲೆ ಸಾಮಾನ್ಯವಾಗಿ 35ಕ್ಕಿಂತ ಜಾಸ್ತಿ ವಯಸ್ಸಿರೋ ತಾಯಂದ್ರಿಗೆ ಎಗ್ ಕ್ವಾಲಿಟಿ ಅಷ್ಟ್ ಚೆನ್ನಾಗಿರಲ್ಲ. ಸೊ ಅರ್ಲಿ ಪ್ರೆಗ್ನೆನ್ಸಿ ಲಾಸ್ ಅಥವಾ ಅಬಾರ್ಷನ್ ಆಗೋದು ಹೆಚ್ಚು ಸಾಮಾನ್ಯ. ಆಗ್ಲೇಬೇಕು ಅಂತ ಇಲ್ಲ, ಅದು ಒಂದು ಕಾರಣ ಇರ್ಬೋದು. That again brings us to the pre planning, planning ಮಾಡೋದಕ್ಕೆ ಪ್ರೀ ಕನ್ಸೆಪ್ಷನ್ ಪ್ಲಾನಿಂಗ್ ಮಾಡಿದಷ್ಟು ಇದನ್ನೆಲ್ಲ ತಡಿಬೋದು. ಮೂರನೇದು ತಂದೆಯಿಂದ ಬರುವಂತ ಕಾರಣ. ಸಾಮಾನ್ಯ ತಂದೆದು ಎಲ್ಲ ಕೆಲಸ ಮುಗ್ದೋಯ್ತು ಅನ್ನೋ ತರ ಅನ್ಕೊಂಡ್ಬಿಡ್ತಾರೆ, ಆದ್ರೆ ತಂದೆದೂ ಕಾರಣ ಇರುತ್ತೆ. ಒಂದು ಸ್ಪರ್ಮ್ ನಲ್ಲಿ DNA fragmentation index ಅಂತ ಒಂದ್ ಬರುತ್ತೆ.
ಹೌದು.
ಅದು ಏನಂದ್ರೆ, ನಾನ್ ಮುಂಚೆನೆ ಹೇಳ್ದಂಗೆ DNA gene is what we contribute to our baby. Okay, the man and his wife, both of them. Okay, so ಅದು ಏನಾದ್ರು ತುಂಬಾ ಸ್ಪರ್ಮ್ ಅಂದ್ರೆ ಸ್ಪರ್ಮ್ ಕಾಣ್ತಾ ಇದೆ, ಅದ್ರ ಒಳಗಡೆ ಇರೋ DNA ಮುರಿದೋಗಿದೆ, ಫ್ರಾಗ್ಮೆಂಟ್ ಆಗೋಗ್ಬಿಟ್ಟಿದೆ. ಆ ತರ ಕಾರಣಗಳಲ್ಲೂ ಅರ್ಲಿ ಪ್ರೆಗ್ನೆನ್ಸಿ ಲಾಸ್ ಆಗೋ ಚಾನ್ಸಸ್ ಇರುತ್ತೆ. ಓಕೆ, ಸೊ ಈ ಮೂರ್ ಕಾರಣಗಳಿರೋದ್ರಿಂದ ಮೊದಲನೇ ಸಲ ಎಲ್ಲ ನೋಡ್ಕೊಂಡಿರೋದು ಗೊತ್ತಾಗಲ್ಲ. ಅಟ್ಲೀಸ್ಟ್ ನೆಕ್ಸ್ಟ್ ಟೈಮ್ಗೆ ಇದ್ರಲ್ಲಿ ಯಾವ್ದಾದ್ರೂ ಕಾರಣ ಇದೆಯಾ ಅನ್ನೋದನ್ನ ಪತ್ತೆ ಮಾಡಿ ನಂತರ 3 ತಿಂಗಳ ಮೇಲೆ ನೀವು ಕನ್ಸೀವ್ ಆಗಕ್ಕೆ ಪ್ರಯತ್ನ ಪಡೋದು ತುಂಬಾ ಒಳ್ಳೇದು. ಅದಕ್ಕೆ ಆಯುರ್ವೇದದಲ್ಲಿ ಬೀಜ ಶುದ್ಧಿ ಬೀಜ ಶುದ್ಧಿ ಅಂತ ಅಷ್ಟೊಂದು ಹೇಳ್ತಾರೆ.
ಮುಂಚಿನ ಕಾಲದಲ್ಲಿ, ಹಿಂದಿನ ಕಾಲದಲ್ಲಿ ಯಾವಾಗ ಕಾಂಟ್ರಸೆಪ್ಷನ್ ಇರ್ಲಿಲ್ಲ, ಅವಾಗ ಮದ್ವೆ ಮುಂಚೆ ಈ ಬೀಜ ಶುದ್ಧಿ ಮಾಡಿಸೋರು ಗಂಡಿಗೆ ಹೆಣ್ಣಿಗೆ ಇಬ್ರಿಗೂನು. ಸೊ ಹುಟ್ಟೋ ಮಗು ಅದು ಆರೋಗ್ಯವಾಗಿರ್ಬೇಕು ಅಂತ. ಸೊ ಈ ಬೀಜಗಳಲ್ಲಿ ಏನಾದ್ರೂ ಪ್ರಾಬ್ಲಮ್ ಇದ್ರೆ ಅದನ್ನ ಕ್ಲಿಯರ್ ಮಾಡಿ ಆಮೇಲೆ ನಂತರ ಕಾನ್ಸೆಪ್ಷನ್ಗೆ ಟ್ರೈ ಮಾಡಿದ್ರೆ ಇದೆಲ್ಲ ಕಾರಣಗಳನ್ನ ಕಮ್ಮಿ ಮಾಡ್ಕೋಬಹುದು. ಇಲ್ಲಿ ಕೇಳ್ತಾ ಇರೋರು ಯಾರಿಗಾದ್ರೂ ಎರಡನೇ ಸಲನೂ ಇದೇ ತರ ಆಗಿದ್ರೆ, ಅಂದ್ರೆ ಎರಡನೇ ಸಲ ಮಿಸ್ಕ್ಯಾರೇಜ್ ಆಗಿದ್ರಂತೂ ಇನ್ನೂ ಡೀಪ್ ಆಗಿ ಅದನ್ನ ಪತ್ತೆ ಮಾಡ್ಬೇಕು. ಪತ್ತೆ ಮಾಡಿ ಏನ್ ಕಾರಣ ಅಂತ ಪತ್ತೆ ಮಾಡಿ ಅದಕ್ಕೆ ಔಷಧಿ ತಗೊಂಡು ಟ್ರೀಟ್ಮೆಂಟ್ ತಗೊಂಡು ನಂತರ ಪ್ರಯತ್ನ ಮಾಡ್ಬೇಕು ಅಂತ ನಂಗೆ ಅನ್ಸುತ್ತೆ. Because miscarriage ಅನ್ನೋದು ತುಂಬಾ ಭಯಂಕರ ಹಾರ್ಟ್ ಬ್ರೇಕ್ ಅದು ನಿಜವಾಗ್ಲೂ. ಅದಕ್ಕೆ ಒಂದ್ ಶೇಮ್, ನೀವ್ ಹೇಳ್ದಂಗೆ ಶೇಮ್ ಆಗತ್ತೆ, ಗಿಲ್ಟ್ ಆಗತ್ತೆ, ಎಲ್ಲ ಇದ್ರಿಂದ ಇರ್ಬೋದಾ ಅದ್ರಿಂದ ಇರ್ಬೋದಾ ಅಂತ ತುಂಬಾ ಯೋಚನೆಗಳಾಗತ್ತೆ. ನೀವು ಒಂದ್ ಹಂತ ತನಕ ಎಲ್ಲ ಪ್ರಯತ್ನ ಮಾಡಿ ಒಳ್ಳೆ ಗರ್ಭ ಧಾರಣೆ ಮಾಡೋದಿಕ್ ಮಾಡ್ಬಿಟ್ಟು ಆಮೇಲೆ you have to trust the wisdom of your body. ಇಲ್ಲ, ನನ್ ಬಾಡಿಗೆ ಇದು ಆರೋಗ್ಯವಂತ ಮಗು ಆಗೋದಿಲ್ಲ ಅಂತ ಅನ್ಸಿರ್ಬೇಕು, ಅದಕ್ಕಾಗಿರ್ಬಹುದು, ಹಂಗ ಅನ್ಕೊಂಡ್ ಸುಮ್ನಿದ್ ಬಿಡ್ಬೇಕು ಅಂತ ಇಲ್ಲ. ಪ್ರತಿ ಸಲ ಯಾವ್ದು ತಪ್ಪಿಂದನೇ ಆಗಲ್ಲ, ಕೆಲವೊಂದು ನೇಚರ್ ಕೂಡ ಈ ತರ ಫಿಲ್ಟರ್ ಮಾಡುತ್ತೆ ಅಂತ ಜನಗಳಿಗೆ ಅರ್ಥ ಆದ್ರೆ ಮುಂದೆ ಪ್ರಯತ್ನ ಮಾಡುವಾಗ ಇನ್ನು ಕಾನ್ಫಿಡೆನ್ಸ್ ಇಂದ ಮಾಡ್ತಾರೆ, ಇನ್ನು ಏನ್ ಮಾಡ್ಬೇಕು ಅಂತ ತಿಳ್ಕೊತಾರೆ ಅಂತ ಕಾರಣಕ್ಕೋಸ್ಕರ ಹೇಳ್ತಾ ಇದ್ದೀನಿ.
ಓಕೆ, ತುಂಬಾ ವಿಷಯಗಳನ್ನ ನೀವು ತಿಳಿಸ್ಕೊಟ್ಟಿದ್ದೀರಾ ಮೇಡಮ್. ಮತ್ತೆ ಏನಂದ್ರೆ ಆ ಒಂದು ಶೇಮ್ ಗಿಲ್ಟ್ ಇಂದ ತುಂಬಾನೇ ಆಗಿರ್ತಾರೆ. ಈ ಒಂದು ಲೈವ್ ಅಲ್ಲಿ ಗಂಡ್ ಮಕ್ಳು ಕೂಡ ತುಂಬಾ ಜನ ಇದ್ದಾರೆ. ಅವರೆಲ್ಲರಿಗೂ ಒಂದು ರೀತಿಯಲ್ಲಿ ರೆಸ್ಪಾನ್ಸಿಬಿಲಿಟಿ ಬಂದಿದೆ ಅಂತ ನಾನು ಭಾವಿಸ್ತೀನಿ. ಯಾರ್ಯಾರು ಹೆಣ್ಮಕ್ಳು ಪಾರ್ಟಿಸಿಪೇಟ್ ಮಾಡ್ತಾ ಇದ್ದೀರಾ ಅವ್ರಿಗೂ ಕೂಡ ಕಾನ್ಫಿಡೆನ್ಸ್ ಬಂದಿದೆ. Every time it is not only about ನಮ್ಮದೇ ಮಾತ್ರ ತಪ್ಪು ಅಥವಾ ಬೇರೆ ಏನೋ ಇರ್ಬಹುದು, ನಿಮ್ಮ ಮೇಲೆ ನೀವು ಬ್ಲೇಮ್ ಮಾಡ್ಕೊಳ್ಳೋದನ್ನ ಬಿಟ್ಟು ಬೇರೆ ಯಾರನ್ನೋ ಬ್ಲೇಮ್ ಮಾಡೋದನ್ನು ಕೂಡ ಬಿಟ್ಟು ಸರಿಯಾದ ರೀತಿಯಲ್ಲಿ ನಾವು ನಡೀತಾ ಹೋಗೋಣ. ನಮ್ಮ ಲೈಫ್ ಇರ್ಬೋದು, ಫುಡ್ ಆಗಿರ್ಬೋದು, ನಮ್ಮ ಡಯಟ್ ಆಗಿರ್ಬೋದು, ಡೈಲಿ ರುಟೀನ್ ಆಗಿರಬಹುದು, ಎಲ್ಲ ಇಂಪ್ಯಾಕ್ಟ್ ಆಗುತ್ತೆ ಅಂತ ಹೇಳ್ಬಿಟ್ಟು ಮೇಡಮ್ ಹೇಳಿದ್ದಾರೆ. ಮತ್ತೆ ನಮ್ಮ ಆದ ಒಂದು ವಿಸ್ಡಮ್ ಇದೆ, ಅದಕ್ಕೆ ಆದಂತಹ ಇದೆ, ಅದನ್ನ ನೋಡ್ಬಿಟ್ಟು ಆ ಒಂದು ಚೆನ್ನಾಗಿದೆಯಾ, ಹೆಲ್ದಿ ಆಗಿದೆಯಾ, ಅದನ್ನ ನೋಡಿ ಅದನ್ನ ಇಟ್ಕೋಬೇಕೋ ಬೇಡವೋ ಅನ್ನೋ ಪ್ರಾಸೆಸ್ ಅಷ್ಟು ಚೆನ್ನಾಗಿ ನಮ್ಮ ಇದು ಕಾನ್ಶಿಯಸ್ನೆಸ್, ನಮ್ಮ ಸಬ್ ಕಾನ್ಶಿಯಸ್ ಮೈಂಡ್ ಅಥವಾ ನಮ್ಮ ಬಾಡಿಯ ಕಾನ್ಶಿಯಸ್ ಪ್ರತಿ ಸ್ಟೇಜ್ ಅಲ್ಲಿ ಮ್ಯಾಮ್ ಹೇಳಿದ್ರು, ಪ್ರತಿಯೊಂದು ಹಂತದಲ್ಲೂ ಅದನ್ನ ಕ್ವಾಲಿಫೈ ಮಾಡ್ತಾ ಇದೆ. 3 ಮಂತ್ಸ್ ತನಕ ಯಾರು ಜಾಸ್ತಿ ಅನೌನ್ಸ್ ಮಾಡಲ್ಲ, ಯಾಕಂದ್ರೆ ಯಾಕಂದ್ರೆ ಟೈಮ್ ಅಂತ ಅನ್ಸುತ್ತೆ ಅಲ್ವಾ ಮೇಡಮ್? ಹೇಳಿದ ಒಂದು ವಾರದಲ್ಲೂ ಒಂದೊಂದು ದೇಹದ ಭಾಗಗಳು, ಮಗುವಿನ ದೇಹಗಳು ಡೆವಲಪ್ ಆಗ್ತಾ ಇರುತ್ತೆ. ಮಧ್ಯದಲ್ಲಾದ್ರೂ ಮಗು ನೆಕ್ಸ್ಟ್ ಹುಟ್ಟಿದ ಮೇಲೆ ಚೆನ್ನಾಗಿ ಇದೇ ಆಗಿರಲ್ಲ ಅಂತ ಯಾವ್ದಾದ್ರು ಒಂದು ಸರಿ ಅನ್ಸಿದ್ರೆ ಹಾರ್ಟ್ ಬೀಟ್ ಸ್ಟಾಪ್ ಆಗೋ ಚಾನ್ಸಸ್ ಇದೆ. ಆ ತರ ಎಲ್ಲಾ ಕ್ಲಾರಿಟಿ ಆಗಿ ಹೇಳಿದ್ದೀರಾ madam. Thank you joining us. ಎಲ್ಲರೂ ಮೇಡಮ್ದು ಇನ್ಸ್ಟಾಗ್ರಾಮ್ ಪೇಜ್ ಇದೆ, ನೀವು ಜಾಯಿನ್ ಆಗಬಹುದು. ಅವರ ಇನ್ಸ್ಟಾಗ್ರಾಮ್ ನ ಫಾಲೋ ಮಾಡಿ, ಯಾಕಂದ್ರೆ ತುಂಬಾ ಇನ್ಫಾರ್ಮೇಶನ್ ಕೂಡ ಅವರು ಶೇರ್ ಮಾಡ್ತಾ ಇದ್ದಾರೆ. ತುಂಬಾ ಕೂಡ ಅವ್ರದ್ದು ಜಾಸ್ತಿ ಇದೆ ಅಂಡ್ ಅವರಿಂದ ತುಂಬಾ ತಿಳ್ಕೊಳ್ಳೋದು ಕೂಡ ಇದೆ ನಮ್ಗೆ. So follow her Instagram page fertility talks. ಈ ಒಂದು ಲೈವ್, ಇದು ಇನ್ಸ್ಟಾಗ್ರಾಮ್ ಲೈವ್ ನಮ್ಗೆ ಪ್ರತಿ ಕೂಡ ನಾವು Instagram live with Anupama. Okay, ನಿಮ್ಮ ಪ್ರಶ್ನೆ ನಮ್ಮ ಉತ್ತರ. ಸೊ ನಿಮ್ಮ ಪ್ರಶ್ನೆಗಳಿದ್ರು ಯಾರು ಲೈವ್ ಆಗಿ ನೋಡ್ತಾ ಇದ್ದೀರಾ, ರೆಕಾರ್ಡ್ ಇದ್ದಾರೆ, ಸೊ ಇದನ್ನ ಯಾರೇ ಈ ವಿಡಿಯೋ ನಿಮಗೆ ನೆಕ್ಸ್ಟ್ ಲೆವೆಲ್ ಅಲ್ಲಿ ನಾವು ಯಾವ ಕವರ್ ಮಾಡ್ಬೇಕು ಅನ್ನೋದನ್ನ ನಮ್ಗೆ ಕಮೆಂಟ್ ಬಾಕ್ಸ್ ಒಬ್ಬೊಬ್ರದೇ ಒಂದೊಂದೇ ಸೊಲ್ಯೂಷನ್, ಒಂದೊಂದೇ ಪ್ರಾಬ್ಲಮ್ಸ್ ಸ್ಟೆಪ್ ಅಟ್ ಎ ಟೈಮ್. ಯಾಕಂದ್ರೆ ಎಲ್ಲ ಕಲ್ಸಿ ನಾವು ಹೇಳೋದಕ್ಕಿಂತ ಒಂದೊಂದು ಟಾಪಿಕ್ ತಗೊಂಡು ಹೇಳಿದ್ರೆ ಕ್ಲಾರಿಟಿ ಸಿಗ್ತಾ ಹೋಗುತ್ತೆ. ಆ ಥರದವ್ರಿಗೆ, ಆಯಾ ಪ್ರಾಬ್ಲಮ್ಸ್ ನ ಫೇಸ್ ಮಾಡಿದವ್ರಿಗೆ ಒಂದೊಂದು ರೀತಿಯ ಕ್ಲಾರಿಟಿ ಸಿಗ್ತಾ ಹೋಗುತ್ತೆ. ಇದು ನಮ್ಮ ಉದ್ದೇಶ. ಸೊ ನಿಮ್ಮೆಲ್ಲರಿಗೂ ಈ ಲೈವ್ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಮತ್ತೆ ಏನಾದ್ರೂ ಪ್ರಶ್ನೆಗಳಿದ್ರೆ ಈ ಕಮೆಂಟ್ ಬಾಕ್ಸ್ ಅಂಡ್ ನಮ್ಮ ಫ್ರೀ ವೆಬಿನಾರ್ ನ ನಾವು ಕಂಡಕ್ಟ್ ಮಾಡ್ತಾ ಇದ್ದೀವಿ. ಸೊ ಇದಕ್ಕೆಲ್ಲ ನೀವು ಜಾಯಿನ್ ಆದ್ರೆ ನನ್ನ ಬಯೋನಲ್ಲಿ ಕೂಡ ಲಿಂಕ್ ಇದೆ, ಕ್ಲಿಕ್ ಮಾಡ್ಬಿಟ್ಟು ಜಾಯಿನ್ ಆಗಬಹುದು. ಅಥವಾ ಯಾರಿಗಾದ್ರೂ ಗೊತ್ತಾಗ್ತಾ ಡೈರೆಕ್ಟ್ಲಿ ನಮ್ಗೆ ಮೆಸೇಜ್ ಮಾಡಿ ನಮ್ team. Okay, thank you so much. Thank you so ma'am, ಬಂದಿದ್ದಕ್ಕೆ ಧನ್ಯವಾದಗಳು ತುಂಬಾ.
Thank you Anusha, ನಮಸ್ತೆ.
ನಮಸ್ತೆ ಮ್ಯಾಮ್, thank you ಎಲ್ಲರಿಗೂ. Thank you so much for joining the live. Thank you, bye bye.